ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನೂಕು ನುಗ್ಗಲು ಕೂಡ ಉಂಟಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಲಘು ಲಾಠಿ ಪ್ರಹಾರ ಕೂಡ ಆಯಿತು. ಸ್ಟೇಡಿಯಂ ಬಳಿ ಹದಿನೈದಕ್ಕೂ ಹೆಚ್ಚು ಜನರು ಅಸ್ವಸ್ಥಗೊಂಡಿದ್ದಾರೆ. ಫ್ಯಾನ್ಸ್ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ. ನೋಡಿ, ಆ ದೃಶ್ಯವನ್ನ ಗಮನಿಸ್ತಾ ಇರಬಹುದು, ಯಾವ ರೀತಿಯಾಗಿ ನೂಕು ನುಗ್ಗಲು ಉಂಟಾಯಿತು. ಈ ಸಂದರ್ಭದಲ್ಲಿ ಪೊಲೀಸರು ಕೂಡ ಲಾಠಿ ಚಾರ್ಜ್ ಮಾಡ್ತಾ ಇರುವಂತಹ ದೃಶ್ಯ ಇದು. ಈ ಸಂದರ್ಭದಲ್ಲಿ ಹದಿನೈದಕ್ಕೂ ಹೆಚ್ಚು ಜನರು ಅಸ್ವಸ್ಥರಾಗಿದ್ರು ಅಂತ ಗೊತ್ತಾಗ್ತಾ ಇದೆ. ಲೈವ್ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇರಬಹುದು. ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂಭಾಗದ ದೃಶ್ಯ ಇದು. ಸೊ ಅಲ್ಲಿ ಯಾವ ರೀತಿಯಾಗಿ ಜಮಾಯಿಸಿದ್ದಾರೆ RCB ಫ್ಯಾನ್ಸ್ ಅಂತ. ಜೊತೆಗೆ ಅಲ್ಲಿ ನೂಕು ನುಗ್ಗಲು ಉಂಟಾಯಿತು. ಸಂದರ್ಭದಲ್ಲಿ ಉಸಿರಾಡಕ್ಕೂ ಕೂಡ ಸಮಸ್ಯೆ ಆಗತ್ತೆ. ಅಲ್ಲಿ ಲಾಠಿ ಚಾರ್ಜ್ ಆದಂತ ಸಂದರ್ಭದಲ್ಲಿ ಅವ್ರು ಇವರೆಲ್ಲ ದೂಡ್ಕೊಂಡು ಹೋಗ್ತಾ ಇದ್ದಾರೆ, ಇನ್ನೊಂದ್ ಕಡೆ ಗೇಟ್ ಹಾಕ್ತಿದ್ದಾರೆ, ಹೋಗೋಕೆ ಜಾಗನೇ ಇಲ್ಲ, ಉಸಿರಾಡಕ್ಕೂ ಸಮಸ್ಯೆ ಆಗತ್ತೆ. ನೋಡಿ, ಅಲ್ಲಿ ಪೊಲೀಸರು ಕೂಡ ಅಲ್ಲಿ ಆ ಗೇಟ್ ಹತ್ತಿ ಈಚೆ ಬಂದವ್ರನ್ನೆಲ್ಲ ಎಳೆದೆಳೆದ ಆಚೆ ಕರಿತಾ ಇದ್ದಾರೆ. ನೋಡಿ, ಇದು ಚಿನ್ನಸ್ವಾಮಿ ಸ್ಟೇಡಿಯಂ ಮುಂಭಾಗದ ಒಂದ್ ಕತೆ ಆದ್ರೆ, ಇದು ತಾಜ್ ವೆಸ್ಟ್ ಎಂಡ್ ಮುಂಭಾಗದ ಅಲ್ಲಿ ಏನೇನ್ ಆಗ್ತಾ ಇದೆ ಅಂತ ತೋರಿಸ್ತಾ ಇದ್ವಿ. ಇನ್ನೇನ್ ಕೆಲವೇ ಹೊತ್ತಿನಲ್ಲಿ ಹೊರಗಡೆ ಬರ್ತಾರೆ. So R C B team ಅನ್ನ ಕಣ್ತುಂಬಿಕೊಳ್ಳುವಂತ ನಿಟ್ಟಿನಲ್ಲಿ ಅವರು ಕೂಡ ಕಿಂಗ್ ಕೊಹ್ಲಿಯನ್ನ ನೋಡ್ಬೇಕು, ಕಪ್ಪನ್ನ ನೋಡ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಸರ್ಕಸ್ ಮಾಡ್ತಾ ಇದ್ದಾರೆ. ಒಬ್ಬರು ಮರ ಹತ್ ಕೂತ್ಕೊಂತಾರೆ, ಇನ್ನೊಂದ್ ಕಡೆಯಲ್ಲಿ ಆ ಭೀಮ್ ಹತ್ಕೊಂಡ್ ಕೂತ್ಕೊಂತಾರೆ, ಇನ್ನೊಂದ್ ಕಡೆಯಲ್ಲಿ ಆ ಬ್ಯಾರಿಗೇಟ್ ಗಳನ್ನ ಹತ್ತಿ ಈಚೆ ಕಡೆ ಬರ್ತಾರೆ.
ಜಮಾಯಿಸಿದ್ರು.
ಹೌದು,
ಪೊಲೀಸ್ ಬಂದು ಲಾಠಿ ಚಾರ್ಜ್ ಮಾಡ್ಲಿಕ್ಕೆ ಹೋದ್ರೆ ಆ ಪೊಲೀಸ್ ಇನ್ಸ್ಪೆಕ್ಟರ್ನೇ ಎತ್ ಕುಣಿಸಿದ್ದಾರೆ. ಪೊಲೀಸ್ ವೆಹಿಕಲ್ ನ ಸೈರನ್ ಸೌಂಡ್ ಗೆ ನಾಗಿನಿ ಡ್ಯಾನ್ಸ್ ಮಾಡಿದ್ದಾರೆ RCB ಅಭಿಮಾನಿಗಳು. ಎಲ್ಲವೂ ಸರಿಯೇ, ಹದಿನೆಂಟು ವರ್ಷ ಕಾದಿದ್ದೀರಿ, ಸಂಭ್ರಮ ನೀವು ಆಚರಿಸಬೇಕು, ಜೋಶ್ ಹೈ ಇದೆ. ಆದ್ರೆ ಪ್ರಾಣಕ್ಕಿಂತ ಹೆಚ್ಚು ಬಹುಶಃ ಯಾವ್ದೂ ಇಲ್ಲ, ಪ್ರಾಣಕ್ಕೆ ಅಪಾಯ ಆಗೋ ರೀತಿಯಲ್ಲಿ ಯಾಕೆ ಮಾಡ್ಕೊಳ್ತಾರೆ ಅಂತ ಹೇಳಿ. ಇದರ ಜೊತೆಯಲ್ಲೇ ಆರ್ ಸಿ ಬಿಯ ಈ ಸೆಲೆಬ್ರೇಷನ್ ಅನ್ನ ಇಡೀ ಪ್ರಪಂಚ ನೋಡ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅಭಿಮಾನಿಗಳ ತಾಳ್ಮೆ ಕೂಡ ಬಹಳ ಮುಖ್ಯ ಆಗತ್ತೆ. ಎಸ್, ನೇರ ಪ್ರಸಾರದ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ತಾಜ್ ವೆಸ್ಟ್ ಎಂಡ್ ಹೋಟೆಲ್ ನಿಂದ ಇದೀಗ ಆರ್ ಸಿ
ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನೂಕು ನುಗ್ಗಲು ಕೂಡ ಉಂಟಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಲಘು ಲಾಠಿ ಪ್ರಹಾರ ಕೂಡ ಆಯಿತು. ಸ್ಟೇಡಿಯಂ ಬಳಿ ಹದಿನೈದಕ್ಕೂ ಹೆಚ್ಚು ಜನರು ಅಸ್ವಸ್ಥಗೊಂಡಿದ್ದಾರೆ. ಫ್ಯಾನ್ಸ್ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ. ನೋಡಿ, ಆ ದೃಶ್ಯವನ್ನ ಗಮನಿಸ್ತಾ ಇರಬಹುದು, ಯಾವ ರೀತಿಯಾಗಿ ನೂಕುನುಗ್ಗಲು ಉಂಟಾಯಿತು. ಈ ಸಂದರ್ಭದಲ್ಲಿ ಪೊಲೀಸರು ಕೂಡ ಲಾಠಿ ಚಾರ್ಜ್ ಮಾಡ್ತಾ ಇರುವಂತಹ ದೃಶ್ಯ ಇದು. ಈ ಸಂದರ್ಭದಲ್ಲಿ ಹದಿನೈದಕ್ಕೂ ಹೆಚ್ಚು ಜನರು ಅಸ್ವಸ್ಥರಾಗಿದ್ರು ಅಂತ ಗೊತ್ತಾಗ್ತಾ ಇದೆ. ಲೈವ್ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇರಬಹುದು. ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂಭಾಗದ ದೃಶ್ಯ ಇದು. ಸೊ ಅಲ್ಲಿ ಯಾವ ರೀತಿಯಾಗಿ ಜಮಾಯಿಸಿದ್ದಾರೆ RCB ಫ್ಯಾನ್ಸ್ ಅಂತ. ಜೊತೆಗೆ ಅಲ್ಲಿ ನೂಕುನುಗ್ಗಲು ಉಂಟಾಯಿತು. ಸಂದರ್ಭದಲ್ಲಿ ಉಸಿರಾಡಕ್ಕೂ ಕೂಡ ಸಮಸ್ಯೆ ಆಗತ್ತೆ. ಅಲ್ಲಿ ಲಾಠಿ ಚಾರ್ಜ್ ಆದಂತ ಸಂದರ್ಭದಲ್ಲಿ ಅವ್ರು ಇವರೆಲ್ಲ ದೂಡ್ಕೊಂಡು ಹೋಗ್ತಾ ಇದ್ದಾರೆ, ಇನ್ನೊಂದ್ ಕಡೆ ಗೇಟ್ ಹಾಕ್ತಿದ್ದಾರೆ, ಹೋಗೋಕೆ ಜಾಗನೇ ಇಲ್ಲ, ಉಸಿರಾಡಕ್ಕೂ ಸಮಸ್ಯೆ ಆಗತ್ತೆ. ನೋಡಿ, ಅಲ್ಲಿ ಪೊಲೀಸರು ಕೂಡ ಅಲ್ಲಿ ಆ ಗೇಟ್ ಹತ್ತಿ ಈಚೆ ಬಂದವ್ರನ್ನೆಲ್ಲ ಎಳೆದೆಳೆದ ಆಚೆ ಕರಿತಾ ಇದ್ದಾರೆ. ನೋಡಿ, ಇದು ಚಿನ್ನಸ್ವಾಮಿ ಸ್ಟೇಡಿಯಂ ಮುಂಭಾಗದ ಒಂದ್ ಕತೆ ಆದ್ರೆ, ಇದು ತಾಜ್ ವೆಸ್ಟ್ ಎಂಡ್ ಮುಂಭಾಗದ ಅಲ್ಲಿ ಏನೇನ್ ಆಗ್ತಾ ಇದೆ ಅಂತ ತೋರಿಸ್ತಾ ಇದ್ವಿ. ಇನ್ನೇನ್ ಕೆಲವೇ ಹೊತ್ತಿನಲ್ಲಿ ಹೊರಗಡೆ ಬರ್ತಾರೆ. So R C B team ಅನ್ನ ಕಣ್ತುಂಬಿಕೊಳ್ಳುವಂತ ನಿಟ್ಟಿನಲ್ಲಿ ಅವರು ಕೂಡ ಕಿಂಗ್ ಕೊಹ್ಲಿಯನ್ನ ನೋಡ್ಬೇಕು, ಕಪ್ಪನ್ನ ನೋಡ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಸರ್ಕಸ್ ಮಾಡ್ತಾ ಇದ್ದಾರೆ. ಒಬ್ಬರು ಮರ ಹತ್ ಕೂತ್ಕೊಂತಾರೆ, ಇನ್ನೊಂದ್ ಕಡೆಯಲ್ಲಿ ಆ ಭೀಮ್ ಹತ್ಕೊಂಡ್ ಕೂತ್ಕೊಂತಾರೆ, ಇನ್ನೊಂದ್ ಕಡೆಯಲ್ಲಿ ಆ ಬ್ಯಾರಿಗೇಟ್ ಗಳನ್ನ ಹತ್ತಿ ಈಚೆ ಕಡೆ ಬರ್ತಾರೆ.
ಜಮಾಯಿಸಿದ್ರು.
ಹೌದು,
ಪೊಲೀಸ್ ಬಂದು ಲಾಠಿ ಚಾರ್ಜ್ ಮಾಡ್ಲಿಕ್ಕೆ ಹೋದ್ರೆ ಆ ಪೊಲೀಸ್ ಇನ್ಸ್ಪೆಕ್ಟರ್ನೇ ಎತ್ ಕುಣಿಸಿದ್ದಾರೆ. ಪೊಲೀಸ್ ವೆಹಿಕಲ್ ನ ಸೈರನ್ ಸೌಂಡ್ಗೆ ನಾಗಿನಿ ಡ್ಯಾನ್ಸ್ ಮಾಡಿದ್ದಾರೆ ಆರ್ ಸಿ ಬಿ ಅಭಿಮಾನಿಗಳು. ಎಲ್ಲವೂ ಸರಿಯೇ, ಹದಿನೆಂಟು ವರ್ಷ ಕಾದಿದ್ದೀರಿ, ಸಂಭ್ರಮ ನೀವು ಆಚರಿಸಬೇಕು, ಜೋಶ್ ಹೈ ಇದೆ. ಆದ್ರೆ ಪ್ರಾಣಕ್ಕಿಂತ ಹೆಚ್ಚು ಬಹುಶಃ ಯಾವುದೂ ಇಲ್ಲ, ಪ್ರಾಣಕ್ಕೆ ಅಪಾಯ ಆಗೋ ರೀತಿಯಲ್ಲಿ ಯಾಕೆ ಮಾಡ್ಕೊಳ್ತಾರೆ ಅಂತ ಹೇಳಿ. ಇದರ ಜೊತೆಯಲ್ಲಿ ಆರ್ ಸಿ ಬಿಯ ಈ ಸೆಲೆಬ್ರೇಷನ್ ಅನ್ನ ಇಡೀ ಪ್ರಪಂಚ ನೋಡ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅಭಿಮಾನಿಗಳ ತಾಳ್ಮೆ ಕೂಡ ಬಹಳ ಮುಖ್ಯ ಆಗತ್ತೆ. ಎಸ್, ನೇರ ಪ್ರಸಾರದ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ತಾಜ್ ವೆಸ್ಟ್ ಎಂಡ್ ಹೋಟೆಲ್ ನಿಂದ ಇದೀಗ ಆರ್ ಸಿ
ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನೂಕು ನುಗ್ಗಲು ಕೂಡ ಉಂಟಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಲಘು ಲಾಠಿ ಪ್ರಹಾರ ಕೂಡ ಆಯಿತು. ಸ್ಟೇಡಿಯಂ ಬಳಿ ಹದಿನೈದಕ್ಕೂ ಹೆಚ್ಚು ಜನರು ಅಸ್ವಸ್ಥಗೊಂಡಿದ್ದಾರೆ. ಫ್ಯಾನ್ಸ್ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ. ನೋಡಿ, ಆ ದೃಶ್ಯವನ್ನ ಗಮನಿಸ್ತಾ ಇರಬಹುದು, ಯಾವ ರೀತಿಯಾಗಿ ನೂಕುನುಗ್ಗಲು ಉಂಟಾಯಿತು. ಈ ಸಂದರ್ಭದಲ್ಲಿ ಪೊಲೀಸರು ಕೂಡ ಲಾಠಿ ಚಾರ್ಜ್ ಮಾಡ್ತಾ ಇರುವಂತಹ ದೃಶ್ಯ ಇದು. ಈ ಸಂದರ್ಭದಲ್ಲಿ ಹದಿನೈದಕ್ಕೂ ಹೆಚ್ಚು ಜನರು ಅಸ್ವಸ್ಥರಾಗಿದ್ರು ಅಂತ ಗೊತ್ತಾಗ್ತಾ ಇದೆ. ಲೈವ್ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇರಬಹುದು. ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂಭಾಗದ ದೃಶ್ಯ ಇದು. ಸೊ ಅಲ್ಲಿ ಯಾವ ರೀತಿಯಾಗಿ ಜಮಾಯಿಸಿದ್ದಾರೆ ಆರ್ ಸಿ ಬಿ ಫ್ಯಾನ್ಸ್ ಅಂತ. ಜೊತೆಗೆ ಅಲ್ಲಿ ನೂಕುನುಗ್ಗಲು ಉಂಟಾಯಿತು. ಸಂದರ್ಭದಲ್ಲಿ ಉಸಿರಾಡಕ್ಕೂ ಕೂಡ ಸಮಸ್ಯೆ ಆಗತ್ತೆ. ಅಲ್ಲಿ ಲಾಠಿ ಚಾರ್ಜ್ ಆದಂತ ಸಂದರ್ಭದಲ್ಲಿ ಅವ್ರು ಇವರೆಲ್ಲ ದೂಡ್ಕೊಂಡು ಹೋಗ್ತಾ ಇದ್ದಾರೆ, ಇನ್ನೊಂದ್ ಕಡೆ ಗೇಟ್ ಹಾಕ್ತಿದ್ದಾರೆ, ಹೋಗೋಕೆ ಜಾಗನೇ ಇಲ್ಲ, ಉಸಿರಾಡಕ್ಕೂ ಸಮಸ್ಯೆ ಆಗತ್ತೆ. ನೋಡಿ, ಅಲ್ಲಿ ಪೊಲೀಸರು ಕೂಡ ಅಲ್ಲಿ ಆ ಗೇಟ್ ಹತ್ತಿ ಈಚೆ ಬಂದವ್ರನ್ನೆಲ್ಲ ಎಳೆದೆಳೆದು ಆಚೆ ಕರಿತಾ ಇದ್ದಾರೆ. ನೋಡಿ, ಇದು ಚಿನ್ನಸ್ವಾಮಿ ಸ್ಟೇಡಿಯಂ ಮುಂಭಾಗದ ಒಂದ್ ಕತೆ ಆದ್ರೆ, ಇದು ತಾಜ್ ವೆಸ್ಟ್ ಎಂಡ್ ಮುಂಭಾಗದ ಅಲ್ಲಿ ಏನೇನ್ ಆಗ್ತಾ ಇದೆ ಅಂತ ತೋರಿಸ್ತಾ ಇದ್ವಿ. ಇನ್ನೇನ್ ಕೆಲವೇ ಹೊತ್ತಿನಲ್ಲಿ ಹೊರಗಡೆ ಬರ್ತಾರೆ. So R C B team ಅನ್ನ ಕಣ್ತುಂಬಿಕೊಳ್ಳುವಂತ ನಿಟ್ಟಿನಲ್ಲಿ ಅವರು ಕೂಡ ಕಿಂಗ್ ಕೊಹ್ಲಿಯನ್ನ ನೋಡ್ಬೇಕು, ಕಪ್ಪನ್ನ ನೋಡ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಸರ್ಕಸ್ ಮಾಡ್ತಾ ಇದ್ದಾರೆ. ಒಬ್ಬರು ಮರ ಹತ್ ಕೂತ್ಕೊಂತಾರೆ, ಇನ್ನೊಂದ್ ಕಡೆಯಲ್ಲಿ ಆ ಭೀಮ್ ಹತ್ಕೊಂಡ್ ಕೂತ್ಕೊಂತಾರೆ, ಇನ್ನೊಂದ್ ಕಡೆಯಲ್ಲಿ ಆ ಬ್ಯಾರಿಗೇಟ್ ಗಳನ್ನ ಹತ್ತಿ ಈಚೆ ಕಡೆ ಬರ್ತಾರೆ.
ಜಮಾಯಿಸಿದ್ರು.
ಹೌದು,
ಪೊಲೀಸ್ ಬಂದು ಲಾಠಿ ಚಾರ್ಜ್ ಮಾಡ್ಲಿಕ್ಕೆ ಹೋದ್ರೆ ಆ ಪೊಲೀಸ್ ಇನ್ಸ್ಪೆಕ್ಟರ್ನೇ ಎತ್ ಕುಣಿಸಿದ್ದಾರೆ. ಪೊಲೀಸ್ ವೆಹಿಕಲ್ ನ ಸೈರನ್ ಸೌಂಡ್ಗೆ ನಾಗಿನಿ ಡ್ಯಾನ್ಸ್ ಮಾಡಿದ್ದಾರೆ ಆರ್ ಸಿ ಬಿ ಅಭಿಮಾನಿಗಳು. ಎಲ್ಲವೂ ಸರಿಯೇ, ಹದಿನೆಂಟು ವರ್ಷ ಕಾದಿದ್ದೀರಿ, ಸಂಭ್ರಮ ನೀವು ಆಚರಿಸಬೇಕು, ಜೋಶ್ ಹೈ ಇದೆ. ಆದ್ರೆ ಪ್ರಾಣಕ್ಕಿಂತ ಹೆಚ್ಚು ಬಹುಶಃ ಯಾವುದೂ ಇಲ್ಲ, ಪ್ರಾಣಕ್ಕೆ ಅಪಾಯ ಆಗೋ ರೀತಿಯಲ್ಲಿ ಯಾಕೆ ಮಾಡ್ಕೊಳ್ತಾರೆ ಅಂತ ಹೇಳಿ. ಇದರ ಜೊತೆಯಲ್ಲಿ ಆರ್ ಸಿ ಬಿಯ ಈ ಸೆಲೆಬ್ರೇಷನ್ ಅನ್ನ ಇಡೀ ಪ್ರಪಂಚ ನೋಡ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅಭಿಮಾನಿಗಳ ತಾಳ್ಮೆ ಕೂಡ ಬಹಳ ಮುಖ್ಯ ಆಗತ್ತೆ. ಎಸ್, ನೇರ ಪ್ರಸಾರದ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ತಾಜ್ ವೆಸ್ಟ್ ಎಂಡ್ ಹೋಟೆಲ್ ನಿಂದ ಇದೀಗ ಆರ್ ಸಿ
ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನೂಕು ನುಗ್ಗಲು ಕೂಡ ಉಂಟಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಲಘು ಲಾಠಿ ಪ್ರಹಾರ ಕೂಡ ಆಯಿತು. ಸ್ಟೇಡಿಯಂ ಬಳಿ ಹದಿನೈದಕ್ಕೂ ಹೆಚ್ಚು ಜನರು ಅಸ್ವಸ್ಥಗೊಂಡಿದ್ದಾರೆ. ಫ್ಯಾನ್ಸ್ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ. ನೋಡಿ, ಆ ದೃಶ್ಯವನ್ನ ಗಮನಿಸ್ತಾ ಇರಬಹುದು, ಯಾವ ರೀತಿಯಾಗಿ ನೂಕುನುಗ್ಗಲು ಉಂಟಾಯಿತು. ಈ ಸಂದರ್ಭದಲ್ಲಿ ಪೊಲೀಸರು ಕೂಡ ಲಾಠಿ ಚಾರ್ಜ್ ಮಾಡ್ತಾ ಇರುವಂತಹ ದೃಶ್ಯ ಇದು. ಈ ಸಂದರ್ಭದಲ್ಲಿ ಹದಿನೈದಕ್ಕೂ ಹೆಚ್ಚು ಜನರು ಅಸ್ವಸ್ಥರಾಗಿದ್ರು ಅಂತ ಗೊತ್ತಾಗ್ತಾ ಇದೆ. ಲೈವ್ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇರಬಹುದು. ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂಭಾಗದ ದೃಶ್ಯ ಇದು. ಸೊ ಅಲ್ಲಿ ಯಾವ ರೀತಿಯಾಗಿ ಜಮಾಯಿಸಿದ್ದಾರೆ RCB ಫ್ಯಾನ್ಸ್ ಅಂತ. ಜೊತೆಗೆ ಅಲ್ಲಿ ನೂಕುನುಗ್ಲು ಉಂಟಾಯಿತು. ಸಂದರ್ಭದಲ್ಲಿ ಉಸಿರಾಡಕ್ಕೂ ಕೂಡ ಸಮಸ್ಯೆ ಆಗುತ್ತೆ. ಅಲ್ಲಿ ಲಾಠಿ ಚಾರ್ಜ್ ಆದಂತ ಸಂದರ್ಭದಲ್ಲಿ ಅವ್ರು ಇವರೆಲ್ಲ ದೂಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೊಂದ್ ಕಡೆ ಗೇಟ್ ಹಾಕ್ತಿದ್ದಾರೆ, ಹೋಗೋಕೆ ಜಾಗನೇ ಇಲ್ಲ, ಉಸಿರಾಡಕ್ಕೂ ಸಮಸ್ಯೆ ಆಗುತ್ತೆ. ನೋಡಿ, ಅಲ್ಲಿ ಪೊಲೀಸರು ಕೂಡ ಅಲ್ಲಿ ಆ ಗೇಟ್ ಹತ್ತಿ ಈಚೆ ಬಂದವ್ರನ್ನೆಲ್ಲ ಎಳೆದು ಎಳೆದು ಆಚೆ ಕರಿತಾ ಇದ್ದಾರೆ. ನೋಡಿ, ಇದು ಚಿನ್ನಸ್ವಾಮಿ ಸ್ಟೇಡಿಯಂ ಮುಂಭಾಗದ ಒಂದ್ ಕತೆ ಆದ್ರೆ, ಇದು ತಾಜ್ ವೆಸ್ಟ್ ಎಂಡ್ ಮುಂಭಾಗದ ಅಲ್ಲಿ ಏನೇನ್ ಆಗ್ತಾ ಇದೆ ಅಂತ ತೋರಿಸ್ತಾ ಇದ್ವಿ. ಇನ್ನೇನ್ ಕೆಲವೇ ಹೊತ್ತಿನಲ್ಲಿ ಹೊರಗಡೆ ಬರ್ತಾರೆ. So R C B team ಅನ್ನ ಕಣ್ತುಂಬಿಕೊಳ್ಳುವಂತ ನಿಟ್ಟಿನಲ್ಲಿ ಅವರು ಕೂಡ ಕಿಂಗ್ ಕೊಹ್ಲಿಯನ್ನ ನೋಡ್ಬೇಕು, ಕಪ್ಪನ್ನ ನೋಡ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಸರ್ಕಸ್ ಮಾಡ್ತಾ ಇದ್ದಾರೆ. ಒಬ್ಬರು ಮರ ಹತ್ತು ಕೂತ್ಕೊಂತಾರೆ, ಇನ್ನೊಂದ್ ಕಡೆಯಲ್ಲಿ ಆ ಭೀಮ್ ಹತ್ಕೊಂಡ್ ಕೂತ್ಕೊಂತಾರೆ, ಇನ್ನೊಂದ್ ಕಡೆಯಲ್ಲಿ ಆ ಬ್ಯಾರಿಗೇಟ್ ಗಳನ್ನ ಹತ್ತಿ ಈಚೆ ಕಡೆ ಬರ್ತಾರೆ.
ಜಮಾಯಿಸಿದ್ರು.
ಹೌದು.
ಪೊಲೀಸ್ ಬಂದು ಲಾಠಿ ಚಾರ್ಜ್ ಮಾಡ್ಲಿಕ್ಕೆ ಹೋದ್ರೆ ಆ ಪೊಲೀಸ್ ಇನ್ಸ್ಪೆಕ್ಟರ್ನೇ ಎತ್ ಕುಣಿಸಿದ್ದಾರೆ. ಪೊಲೀಸ್ ವೆಹಿಕಲ್ ನ ಸೈರನ್ ಸೌಂಡ್ಗೆ ನಾಗಿನಿ ಡ್ಯಾನ್ಸ್ ಮಾಡಿದ್ದಾರೆ ಆರ್ ಸಿ ಬಿ ಅಭಿಮಾನಿಗಳು. ಎಲ್ಲವೂ ಸರಿಯೇ, ಹದಿನೆಂಟು ವರ್ಷ ಕಾದಿದ್ದೀರಿ, ಸಂಭ್ರಮ ನೀವು ಆಚರಿಸಬೇಕು, ಜೋಶ್ ಹೈ ಇದೆ. ಆದ್ರೆ ಪ್ರಾಣಕ್ಕಿಂತ ಹೆಚ್ಚು ಬಹುಶಃ ಯಾವುದೂ ಇಲ್ಲ. ಪ್ರಾಣಕ್ಕೆ ಅಪಾಯ ಆಗೋ ರೀತಿಯಲ್ಲಿ ಯಾಕೆ ಮಾಡ್ಕೊಳ್ತಾರೆ ಅಂತ ಹೇಳಿ. ಇದರ ಜೊತೆಯಲ್ಲಿ ಆರ್ ಸಿ ಬಿಯ ಈ ಸೆಲೆಬ್ರೇಷನ್ ಅನ್ನ ಇಡೀ ಪ್ರಪಂಚ ನೋಡ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅಭಿಮಾನಿಗಳ ತಾಳ್ಮೆ ಕೂಡ ಬಹಳ ಮುಖ್ಯ ಆಗತ್ತೆ. ಎಸ್, ನೇರ ಪ್ರಸಾರದ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ತಾಜ್ ವೆಸ್ಟ್ ಎಂಡ್ ಹೋಟೆಲ್ ನಿಂದ ಇದೀಗ ಆರ್ ಸಿ.